ಬಿ ಆರ್ ಅಂಬೇಡ್ಕರ್ ಸಾಹೇಬರ ಒಂದು ಒಂದು ನೂರ ಮೂವತ್ತ್ನಾಲ್ಕನೇ ಜಯಂತಿಯನ್ನು ಮುಂಬರುವ ದಿನಾಂಕ ಹದಿನಾಲ್ಕು ನಾಲ್ಕು ಎರಡು ಸಾವಿರ ಇಪ್ಪತ್ತೈದರಂದು ನಾವು ಆಚರಣೆ ಮಾಡ್ತಾ ಇದ್ದೀವಿ. ಈ ಒಂದು ಜಯಂತಿ ಅಂಗವಾಗಿ ಇವತ್ತು ಪೂರ್ವಭಾವಿ ಸಭೆಯನ್ನು ಕರ್ಕೊಂಡು ಕರೆದಿದ್ದೀವಿ. ಈ ಒಂದು ಪೂರ್ವ ಸಭೆಯಲ್ಲಿ ವೇದಿಕೆಯ ಮೇಲೆ ಉಪಸ್ಥಿತರಂದು ನಡೆಯುವಂಥ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಾಹೇಬರ ಒಂದು ಜಯಂತಿ ಅಂಗವಾಗಿ ಆ, ಆ ಕಾರ್ಯಕ್ರಮದ ರೂಪುರೇಷೆಗಳನ್ನು ಮತ್ತು ಸಲಹೆ ಸೂಚನೆಗಳನ್ನು ಒಂದು ಆಲಿಸುವ ಸಲುವಾಗಿ ಆ, ಇವತ್ತು ನಾವು ಸಭೆಯನ್ನು ಕರೆದಿದ್ದೀವಿ. ಎಲ್ಲರೂ ವೇದಿಕೆ ಮೇಲೆ ಸಮಾಜ ಬಾಂಧವರ ಗಣ್ಯರಿದ್ದಾರೆ. ತಾವೆಲ್ಲರೂ ಈ ಸಭೆಯಲ್ಲಿ ಏನು ನಮಗೆ ಸಲಹೆ ಸೂಚನೆ ಕೊಡ್ತಾ ಇದ್ರಿ. ಆ ಹಿಂದಿನ ವರ್ಷ ಏನು ನಾವು ಆಚರಣೆ ಮಾಡ್ಕೊಂಡು ಬಂದಿದ್ವಿ ಹಿಂದೆ ಸುಮಾರು ಒಂದು ಎರಡ್ ಸಾವಿರದ ಇಪ್ಪತ್ತೆರಡರ ಆಗಿದಲ್ಲ, ಮತ್ತೆ ಎರಡು ವರ್ಷ ಈ ಚುನಾವಣೆ ಇದ್ದರಿಂದ ಆಗಿಲ್ಲ. ಆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಹೇಗೆ ನಾವು ಆ, ದೊಡ್ಡ ಪ್ರಮಾಣದಲ್ಲಿ ವೇದಿಕೆಯನ್ನು ಇದು ಮಾಡಿ ಮಾಡಿದ್ದೀವಿ ಕಾರ್ಯಕ್ರಮ. ಆ, ತಮ್ಮೆಲ್ಲರ ಸಹಾಯ ಸಹಕಾರ ಮತ್ತು ಎಲ್ಲರ ಒಂದು ಅಪೇಕ್ಷೆಯಂತೆ ವಿಜೃಂಭಣೆ ಮಾಡಿದ್ದೀವಿ. ಅದೇ ರೀತಿಯಲ್ಲಿ ಈ ವರ್ಷ ಸಹಿತ ನಾವು ಆ, ಮಾಡ್ತಾ ಇದ್ದೀವಿ. ಈ ಒಂದು ಆ, ಸಭೆಯಲ್ಲಿ ನಿಮ್ಮ ಸಲಹೆ ಸೂಚನೆಗಳು ಬಹಳ ನಮ್ಗೆ ಅಗತ್ಯ ಇರ್ತದೆ. ಅದಕ್ಕೆ ವೇದಿಕೆ ನಾಯಕರು ಗಣ್ಯರು ಸ್ವಲ್ಪ ಸಲಹೆ ಸೂಚನೆಗಳು ನೀಡಬೇಕಂತ
ಅನಿಸಿಕೆ ಸಲಹೆ ಏನಂದ್ರೆ, ನಮ್ಮ ಜನಪ್ರಿಯ ಶಾಸಕರಾದ ಡಾಕ್ಟರ್ ವಿಜಯಾನಂದ ಕಾಶಪ್ಪನವರು ಬಂದ ಮೇಲೆ ಅವರು ನಾವು ನೀವೆಲ್ಲರೂ ಕೂಡ ಚರ್ಚಿಸಿ ಇದು ಯಾವ ರೀತಿ ಮಾಡಬೇಕು ಮತ್ತು ಹೆಂಗ್ ಮಾಡಬೇಕು. ಈಗ ಈಗಂತೂ ಸ ಮೂರ್ತಿ ಸ್ಥಾಪನೆ ಆಗ್ಯದ, ದೊಡ್ಡ ಕಾರ್ಯಕ್ರಮ ಇರ್ತದೆ. ಇದೇ ನೀವೇನು ನಾವು ನಮ್ಮ ಜೊತೆ ಮಾಡ್ತಾರಲ್ಲ, ಇದ್ರೆ ಮುಂದೆ ಹಾಕಿ ಮಾಡ್ಬೋದು ಮಾಡ್ಬೋದು. ನಾವಂತೂ ನಾವು ಇದು ಬಿಡಕ್ ಬರಲ್ಲ ಅಂತ ಮಾಡಕತ್ತೀವಿ ಜಯಂತಿನ. ನಮಗೆ ಬಹುಮುಖ್ಯವಾಗಿ ಬೇಕಾಗಿದ್ದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿ ಉತ್ಸವ, ಅದನ್ನಂತೂ ಮಾಡ್ಯಾರ ನಾವು. ಅದು ನಮ್ಮ ಖಾಸಗಿ ಕಾರ್ಯಕ್ರಮ ಮಾಡಿ ಇದನ್ನ ನಾವು ಸರ್ಕಾರಿ ಕಾರ್ಯಕ್ರಮ ಮಾಡಬೇಕು ಅಂತ ಮಾನ್ಯ ಶಾಸಕರ ಜೊತೆ ಚರ್ಚೆ ಮಾಡಿ ನಿರ್ಣಯ ಮಾಡೋಣ ಅಂತ ನನ್ನ ಅನಿಸಿಕೆ. ಮತ್ತೆ ಬೇರೆಯವರು ನಮ್ಮ ಇನ್ನೊಂದು ಸ್ನೇಹಿತರು ಏನ್ ಹೇಳ್ತಾರ ಅವ್ರದ್ದು ಅಭಿಪ್ರಾಯ ಕೇಳೋಣ.
ನೀವು ನೀವು ವರ್ಷದೊಳಗ
ಕೆಲಸ ಐತೆ ಹಾ ಅದನ್ನ ಬಹಳ ವಿಜೃಂಭಣೆಯಿಂದ ಇನೋಗ್ರೇಷನ್ ಮಾಡೋಣ.
ಹ್ಮ್
ಈಗ ನಾವು ಜಯಂತಿ ಅಂದ್ರು ಎಲ್ಲರೂ ನಮ್ಮ ನಮ್ಮ ಸಮಾಜ ವತಿಯಿಂದ ಎಲ್ಲರೂ ಕುಡ್ಕೊಂಡು ಮಾಡ್ತೀವಿ, ಆಚರಣೆ ಮಾಡ್ತೀವಿ. ಇಲ್ಲ ಸರ್, ಮೈಕ್ ಆಚರಣೆ ಅಂತೂ ಮಾಡ್ತೀವಿ.
ಹ್ಮ್
ಅದನ್ನ ಆ, ಎಷ್ಟು ಸಾಧ್ಯ ಐತೆ ಅಷ್ಟು ಜೋರಾಗಿನ ಮಾಡೋದು. ಇವು ಗೋ- ಸರ್ಕಾರ ಮತ್ತು ಎಲ್ಲ ಜನ ಪ್ರತಿ ಪ್ರಜೆಗಳು ಸೇರ್ಕೊಂಡು ಮಾಡೋದ್ರಿಂದ ನಾವು ಅಂಬೇಡ್ಕರ್ ಸರ್ಕಲ್ ಅನ್ನ ಬಹಳಷ್ಟು ವಿಜೃಂಭಣೆಯಿಂದ ಮಾಡೋಣ ಅಂತ ಹೇಳಿ ಒಂದು ಸಲಹೆ ಕೊಟ್ಟರೆ ಅದು ಬಹಳ ಅದ್ಭುತವಾದಂತ ಸಲಹೆ ಅಂತ ನಮ್ಮ ಅನ್ಸುತ್ತೆ.
ಮೂರ್ತಿ ಪ್ರತಿಷ್ಠಾಪನೆ ಸಮಯದೊಳಗೆ ದೊಡ್ಡ ಕಾರ್ಯಕ್ರಮ ಮಾಡಿ ಅದನ್ನೇ ಸರ್ಕಾರಿ ಕಾರ್ಯಕ್ರಮ ಮಾಡೋದು ಮಾಡೋದು
ಹಾ, ದೊಡ್ಡ ಕಾರ್ಯಕ್ರಮ ಮಾಡೋಣ, ಸರ್ಕಾರಿ ಕಾರ್ಯಕ್ರಮ ಸರ್ಕಾರಿ ಕಾರ್ಯಕ್ರಮ ಮಾಡ್ಬಿಡೋಣ. ಕಾಮನ್ ಆಗಿ ಜಯಂತಿ ಎಲ್ಲರೂ ಮಾಡೇ ಮಾಡ್ತೀವಿ. ಹಳ್ಳಿ ಪ್ರತಿ ಹಳ್ಳಿ ಹಳ್ಳಿಗೂ ಮಾಡ್ತಾರ.
ಪ್ರತಿ ಹಳ್ಳಿಯಾಗ ಮಾಡ್ತಾರೆ.
ಈಗ ಇಳಕಲ್ ಮಾಡ್ತಾರ, ಹುನಗುಂದ್ ಮಾಡ್ತಾರ, ಕರಡಿ ಮಾಡ್ತಾರ, ಹೋಬಳಿ ಲೆವೆಲ್ದಾಗ ಕಂದಗಲ್ ಎಲ್ಲ ಕಡೆ ಮಾಡ್ತಾರ.
ಮತ್ತೆ ಯಾರಾದ್ರೂ ಇದ್ರೆ
ಬಾಬಾ ಸಾಹೇಬ್ರದ ಕೊಡುಗೆ ಏನಂತೇಳಿ ಜನಕ್ಕೆ ಗೊತ್ತೇ ಇಲ್ಲ. ಏನಪ್ಪಾ ಅಂತ ನನ್ನ ಅನಿಸಿಕೆ ಪ್ರಕಾರ ಏನಪ್ಪಾ ಅಂತಂದ್ರ, ಬಾಬಾ ಸಾಹೇಬರು ಹೆಣ್ಣು ಮಕ್ಕಳಿಗೆ ಏನು ಕೊಟ್ಟರು, ಬರೇ ಈ ಸಮಾಜದಲ್ಲಿ ಏನಾಗ್ಬಿಟ್ಟದಪ್ಪ ಅಂತಂದ್ರ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೇ ದಲಿತರಿಗಷ್ಟೇ ಸೀಮಿತವಾಗಿದ್ರ ಅಂತ ತಿಳ್ಕೊಂಡಿದ್ದಾರೆ ಬಹಳಷ್ಟು ಜನ. ಎಲ್ಲರೂ ಅಂತ ಹೇಳಕ್ ಗೊತ್ತಿಲ್ಲ, ಒಂದಿಷ್ಟು ಸ್ವಲ್ಪ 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 ಜನಗಳು ತಿಳ್ಕೊಂಡಿದಾರ. ಅದಕ್ಕೆ ಬಾಬಾ ಸಾಹೇಬ್ರ ಕೊಡುಗೆಗಳು ಏನದಾವಲ್ಲ, ಈ ಇಳಕಲ್ನಲ್ಲಿ ಪ್ರಮುಖ ಬೀದಿಗಳು ಮತ್ತು ಪ್ರಮುಖ ಸರ್ಕಲ್ಗಳು ಅಂತ ಏನಿದಾವಲ್ಲ, ಅಲ್ಲೆಲ್ಲ ಬಾಬಾ ಸಾಹೇಬ್ರ ಬಗ್ಗೆ ಅವರ ಸಮಾಜಕ್ಕೆ ಏನು ಕೊಡುಗೆ ಕೊಟ್ಟರು ಅನ್ನೋದನ್ನ ಒಂದು ಬ್ಯಾನರ್ ಮಾಡಿಸಿ ಹಾಕಿದ್ರ ಪ್ರಜ್ಞಾವಂತರು ಅದನ್ನ ಓದಿ ಬಾಬಾ ಸಾಹೇಬ್ರ ಬಗ್ಗೆ ಬರೇ ದಲಿತರಿಗೆ ಅಷ್ಟೇ ಅಲ್ಲ, ಇಡೀ ಸಮಾಜಕ್ಕೆ, ಇಡೀ ಈ ದೇಶದ ಒಬ್ಬ ಕಟ್ಟ ಕಡೆ ಪ್ರಜೆಗೂ ಕೂಡ ಸಮಾನತವಾದ ಹಕ್ಕು ಕೊಟ್ರ ಅಂತೇಳಿ ಅದನ್ನ ತೋರಿಸ್ಕೊಟ್ಟಂಗತಿ. ಅದು ಒಂದು ನಿಮ್ಮ ಕಚೇರಿಯಿಂದ ಆಗ್ಬೇಕು. ಹಾಗೆ ಆ ಇಲ್ಲೇನು ನಮ್ಮ ಪ್ರಮುಖ ಬೀದಿಗಳಲ್ಲಿ ಬಾಬಾ ಸಾಹೇಬ್ರ ಮೆರವಣಿಗೆ, ಆ ಪ್ರತಿ ಬೀದಿ ಉದ್ದಕ್ಕೂ ಇಲ್ಲ ನಮ್ಮ ಇಳಕಲ್ ಸಿಟಿ ಏನೈತಪ್ಪ ಅಂತಂದ್ರ ಒಂದು ಸುಂದರ ನಗರಿಯಾಗಿ ಕಾಣ್ಬೇಕಂತೇಳಿ ಇದೊಂದು ನಮ್ಮ ಭೀಮ್ ಆರ್ಮಿ ಸಂಘಟನೆಯಿಂದ ಹೇಳ್ತೀನಿ.
ನಮ್ಮ ಅಂಬೇಡ್ಕರ್ ಜಿಯವರ ಜಯಂತಿಯನ್ನ ನಾವು ಹದಿನಾಲ್ಕನೇ ತಾರೀಕು ಬಹಳ ವಿಜೃಂಭಣೆಯಾಗಿ ಮಾಡ್ಬೇಕಂತ ನಮ್ಮ ಸಾಹೇಬರು ಮತ್ತೆ ಇರ್ತಕ್ಕಂಥ ಎಲ್ಲರೂ ವಿಚಾರ ಮಾಡಿದರು. ನನ್ನ ಒಂದು ಆಪ್ತ ಸಲಹೆ ಏನಪ್ಪ ಅಂದ್ರೆ, ಹದಿನಾಲ್ಕಕ್ಕಿಂತ ಪೂರ್ವದಲ್ಲಿ ವಿಶೇಷ ಉಪನ್ಯಾಸಗಳನ್ನ ಅಂಬೇಡ್ಕರ್ ಜಿಯವರ ಕುರಿತು ಬೇರೆ ಬೇರೆ ಸಂಘ ಮತ್ತು ಸಂಘಟನೆಗಳ, ಬೇರೆ ಬೇರೆ ಸಾಮಾಜಿಕ ಸಂಘಟನೆಗಳು ಇಳಕಲ್ ನಗರದಲ್ಲಿ ಅವರೆಲ್ಲರನ್ನು ಕಲೆ ಹಾಕಿ ವಿಶೇಷ ಅಂಬೇಡ್ಕರ್ ಅವರ ಜೀವನದ ಕುರಿತು, ಅವರ ಪುಸ್ತಕಗಳ ಕುರಿತು ಒಂದು ವಿಶೇಷವಾದಂಥ ಉಪನ್ಯಾಸ ಕಾರ್ಯಕ್ರಮವನ್ನ ಏರ್ಪಡಿಸ್ಬೇಕಂತ ತಮ್ಮಲ್ಲಿ ಮನವಿ ಮಾಡ್ಕೊಂಡೆ.
ಇಲ್ಲಿ ತಾಲೂಕು ಆಡಳಿತದಲ್ಲಿ ನಿಮ್ಗೆ ತಾಲೂಕು ಅಧಿಕಾರಿಗಳು ಇರ್ತಾರೆ, ತಾಲೂಕದಲ್ಲಿ ಎಲ್ಲ ನಿಮ್ಗೆ ವ್ಯವಸ್ಥೆ ಇರ್ತದೆ, ಇಲ್ಲೆಲ್ಲ ಮಾಡ್ಕೊಂತೀರಿ ನೀವು. ಆದರೆ ನಮ್ದು ಗ್ರಾಮೀಣ ಮಟ್ಟದಲ್ಲಿ ಅಲ್ಲೇ ಹೋಬಳಿಯಲ್ಲಿ, ವಿಶೇಷವಾಗಿ ಹೋಬಳಿಯಲ್ಲಿ, ನಮ್ಮ ಕರಡಿ ಹೋಬಳಿ ಅಂತ ಹೋಬಳಿಯಲ್ಲಿ ಅಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಅಧಿಕಾರಿಗಳು ಇರೋದಿಲ್ಲ, ಅಲ್ಲಿ ಯಾವುದೇ ರೀತಿಯಾದಂಥ ನಮ್ಗೆ ಸಹಾಯ ಸಹಕಾರ ಇರೋದಿಲ್ಲ. ಆದ ಕಾರಣ ನೀವು ಯಾರು ತಾಲೂಕು ದಂಡಾಧಿಕಾರಿಗಳು, ವಿಲೇಜ್ ಅಕೌಂಟೆಂಟ್ಗಳಿಗೆ ಮತ್ತು ಆರ್ ಐಗಳಿಗೆ ಮತ್ತು ಸಮಾಜ ಕಲ್ಯಾಣ ಇಲಾಖೆದವರು ತಮ್ಮ ಸಮೀಪ ಇರ್ತಕ್ಕಂಥ ತಮ್ಮ ಯಾರು ಅವು ಹಾಸ್ಟೆಲ್ ಇರ್ತಕ್ಕಂಥ ಅಂಥವ್ರಿಗೆ ಒಂದು ವಿಶೇಷ ಒಂದು ನಿರ್ದೇಶನ ನೀಡಿ ಅಲ್ಲಿ ಸಹಾಯ ಸಹಕಾರ ನೀಡಲಿಕ್ಕೆ ತಾವೆಲ್ಲರೂ ಸೂಚನೆಗಳನ್ನು ನೀಡಬೇಕಂತೇಳಿ ಈ ಮುಖಾಂತರ ಅವರಿಗೆ ನಾನು ಸಲಹೆಗಳನ್ನು ಕೊಡ್ತೀನಿ.
ಒಂದು ಜಯಂತಿ ಅಂಗವಾಗಿ ಇವತ್ತು ಪೂರ್ವಭಾವಿ ಸಭೆ ನಡೆಸಿದ್ವಿ. ಸಭೆಯಲ್ಲಿ ಸಮಾಜದ ವಿವಿಧ ಮುಖಂಡರು ತಮ್ಮ ಅಭಿಪ್ರಾಯಗಳನ್ನು ಇಲ್ಲಿ ವೇದಿಕೆ ಮೇಲೆ ಹಂಚಿಕೊಂಡರು. ಈಗಾಗಲೇ ಹದಿನಾಲ್ಕನೇ ತಾರೀಕು ಹದಿನಾಲ್ಕು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಇದು ಪುತ್ಥಳಿ ಅನಾವರಣ ಕಾರ್ಯಕ್ರಮ ಇದ್ದಿದ್ದರೆ ಅದನ್ನೇ ದೊಡ್ಡ ಪ್ರಮಾಣವಾಗಿ ಸರ್ಕಾರಿ ಕಾರ್ಯಕ್ರಮವಾಗಿ ಅತಿ ವಿಜೃಂಭಣೆಯಿಂದ ಕಾರ್ಯಕ್ರಮ ಮಾಡಬಹುದಾಗಿತ್ತು. ಅದು ಇನ್ನೂ ಪೂರ್ಣಗೊಂಡಿಲ್ಲ, ಕಾಮಗಾರಿ ನಡೀತಾ ಇದೆ. ಹೀಗಾಗಿ ಪ್ರೋಟೋಕಾಲ್ ಪ್ರಕಾರ ಮತ್ತು ಸರ್ಕಾರದ ಒಂದು ನಿರ್ದೇಶನ ಪ್ರಕಾರ ತಾವು ಎಲ್ಲ ತಾಲೂಕಾ ಆಡಳಿತ ವತಿಯಿಂದ ಎಲ್ಲ ಅಧಿಕಾರಿಗಳನ್ನ ಕರ್ಕೊಂಡು, ಸಮಾಜದವ್ರನ್ನ ಕರ್ಕೊಂಡು ಆ ಶಿಷ್ಟಾಚಾರ ಪ್ರಕಾರ ನಿಮ್ಮ ಕಚೇರಿಯಲ್ಲೇ ಅದನ್ನೇನಾರ ಕಾರ್ಯಕ್ರಮ ಮಾಡಿಕೊಳ್ಳಿ. ಮುಂದೆ ಆ ಮೂರ್ತಿ ಅನಾವರಣ ಕಾರ್ಯಕ್ರಮದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಮಾನ್ಯ ಶಾಸಕರ ಒಂದು ನಿರ್ದೇಶನ ಪ್ರಕಾರ, ಒಂದು ಇದ್ರ ಪ್ರಕಾರ ಅವಾಗ ದೊಡ್ಡ ಪ್ರಮಾಣ ಕಾರ್ಯಕ್ರಮ ನಡಿಬೇಕಾಗ್ತದೆ. ಆ ಸಂದರ್ಭದಲ್ಲಿ ಒಂದು ಸರ್ಕಾರಿ ಕಾರ್ಯಕ್ರಮವಾಗಿ ಆಚರಣೆ ಮಾಡೋಣ ಅಂತ ಕೇಸಿಂದ್ರು ಸುರೇಶ್ ಜಂಗ್ಲಿ ಅನ್ನೋರು ಹೇಳಿದರು ಮತ್ತು ನಮ್ಮ ಶರಣಪ್ಪಣ್ಣ ಅಂಜಿಯವರು ಸಹಿತ ಹೇಳಿದರು. ಎಲ್ಲರೂ ಸಹಿತ ಒಂದು ನೀವು ಒಪ್ಪಿಗೆ ಸೂಚಿಸಿದ್ರಿ. ಅದರಂತೆ ಮಾನ್ಯ ಶಾಸಕರು ಇವತ್ತು ಬೆಳಗಾವಿ ಬೆಂಗಳೂರಲ್ಲಿ ಇರುವುದರಿಂದ ಇವತ್ತು ನಾಳೆ ನಮ್ಮನ್ನು ಬರಕ್ಕೆ ಹೇಳಿದ್ದಾರೆ. ಈ ಒಂದು ಜಯಂತಿ ಅಂಗವಾಗಿ ನಾವು ಮಾತಾಡಬೇಕಾಗಿದೆ. ಅಲ್ಲಿ ಏನು ಸಾಹೇಬರು ಹೇಳ್ತಾರೆ ಮತ್ತು ಎಲ್ಲ ಸಮಾಜದ ಮುಖಂಡರನ್ನು ಕರೀತಾರೆ. ಅಲ್ಲಿ ಏನು ಚರ್ಚೆ ಆಗ್ತದ ಆ ಪ್ರಕಾರ ನಾವೇನದ ಆ ಜಯಂತಿ ಆಚರಣೆ ಕಾರ್ಯಕ್ರಮವನ್ನು ನಾವು ಮಾಡ್ತೀವಿ. ಆ ಮುಖ್ಯವಾಗಿ ಆ ಇವತ್ತು ಏನಿದೆ ಆ ಪುತ್ಥಳಿ ಅನಾವರಣ ಕಾರ್ಯಕ್ರಮದ ಮಾತ್ರ ವಿಜೃಂಭಣೆಯಿಂದ ನಾವು ಅವರಿಗೆ ನಾವು ಸಹಿತ ಸರ್ಕಾರದ ಒಂದು ಆ ನಾವೇನು ಇಲಾಖೆಗಳು ವಿವಿಧ ಇಲಾಖೆಗಳ ನೇತೃತ್ವದಲ್ಲಿ ತಾಲೂಕು ಆಡಳಿತ ಇದೆಯಲ್ಲ ಸಂಪೂರ್ಣವಾಗಿ ಅವ್ರಿಗೆ ಬೆಂಬಲ ಕೊಡ್ತೀವಿ. ಅವತ್ತಿನ ಆ ಕಾರ್ಯಕ್ರಮದಲ್ಲಿ ನಾವು ಸರ್ಕಾರಿ ಕಾರ್ಯಕ್ರಮವಾಗಿ ನಾವು ಮಾಡ್ತೀವಿ. ಇದರಂತೆ ಇಷ್ಟು ಒಂದು ಈ ಒಂದು ಪೂರ್ವಭಾವಿ ಸಭೆಯಲ್ಲಿ ಒಂದು ಮೂರು ಮಾತ್ರ ಸಲಹೆ ಸೂಚನೆಗಳು ಬಂದು ಅದನ್ನು ಸಹಿತ ನಾವು ಜಯಂತಿ ಕಾರ್ಯಕ್ರಮದಲ್ಲಿ ನಾವು ಅಳವಡಿಸಿಕೊಂಡು ಅತ್ಯುತ್ತಮವಾದಂಥ ಕಾರ್ಯಕ್ರಮವನ್ನ ನಾವು ನಡೆಸಿಕೊಡ್ತೀವಿ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಾಹೇಬರ ಏನಿದೆ ಜೀವನ ಆಧಾರಿತ ಮತ್ತು ಮಹಿಳೆಯರಿಗೆ ಏನ ತಾವೆಲ್ಲ ಸಲಹೆ ಸೂಚನೆ ಕೊಟ್ಟಿರಲ್ಲ ಮತ್ತು ಪುಸ್ತಕ ಮೇಳ ಅಂತಿರಲ್ಲ ಅದನ್ನು ಸಹಿತ ನಾವು ಕೇಳ್ತೀವಿ. ಸಾಧ್ಯವಾದಷ್ಟು ಎಲ್ಲನೂ ನಾವು ನೀವೇನು ಸಲಹೆ ಸೂಚನೆ ಕೊಟ್ಟರೆ ಅದನ್ನು ಅಳವಡಿಸ್ಕೊಂಡು ಕಾರ್ಯಕ್ರಮವನ್ನು ನಾವು ಯಶಸ್ವಿಯಾಗಿ ಮಾಡ್ತೀವಿ.